ಬೆನ್ನು ಅಥವಾ ಜಾಯಿಂಟ್ ಪೇನ್ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದು ನೀವು ಬಹಳಷ್ಟು ಮೆಡಿಸಿನ್ನ ಇಲ್ಲಿವರೆಗೆ ತಗೊಂಡ್ರು ಕೂಡ ಈ ಸಮಸ್ಯೆಗೆ ನಿಮ್ಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿದರೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ಬೆನ್ನು ನೋವು ಮತ್ತು ಜಾಯಿಂಟ್ ಪೇನ್ಸ್ ಈ ಥರ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ವಿಡಿಯೋವನ್ನು ನೋಡಿ ಖಂಡಿತವಾಗಿ ಟ್ರೈ ಮಾಡಿ. ತುಂಬ ಇಫೆಕ್ಟಿವ್ ಮತ್ತು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂತಹ ಮನೆಮದ್ದಿದು. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ನಾನಿವತ್ತು ನಿಮಗೆ ಬೆನ್ನು ನೋವು ಅಥವಾ ಜಾಯಿಂಟ್ ಪೇನ್ ಈ ಥರ ಸಮಸ್ಯೆಗಳಿಗೆ ಒಂದು ಸುಲಭವಾದಂತಹ ಮತ್ತು ಅಷ್ಟೇ ಇಫೆಕ್ಟಿವ್ ಆಗಿರುವಂಥ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಬೆನ್ನು ನೋವು ನಿಮಗೆ ಬೇರೆ ಬೇರೆ ಕಾರಣಗಳಿಂದ ಬರ್ತದೆ. ಕೆಲವೊಮ್ಮೆ ಈ ಸ್ಲಿಪ್ ಡಿಸ್ಕ್ ಇರ್ತದೆ, ಆ ಸಮಸ್ಯೆನೂ ಇರ್ತದೆ, ಅದರಿಂದಾಗಿ ಕೂಡ ಬೆನ್ನು ನೋವು ಬರ್ತದೆ. ಅದಕ್ಕೆ ನೀವು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ಇದನ್ನು ನೀವು ಸಪೋರ್ಟಿವ್ ಆಗಿ ಕೂಡ ಈ ಮನೆ ಮದ್ದನ್ನು ಉಪಯೋಗಿಸ್ಬೋದು. ಯಾಕೆಂದರೆ ನಿಮಗೆ ಯಾವುದೇ ರೀತಿಯಾದಂಥ ಪೇನ್ ಇದ್ದರೆ ಅದನ್ನ ರಿಲೀಫ್ ಮಾಡಲಿಕ್ಕೆ ಇದು ಬಹಳಷ್ಟು ಹೆಲ್ಪನ್ನು ಮಾಡ್ತದೆ. ಇನ್ನು ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಏನಾದರೂ ವೆಯ್ಟನ್ನು ಎತ್ತದ ಸಂದರ್ಭದಲ್ಲಿ ಕೂಡ ಬೆನ್ನು ಪ್ರಾರಂಭ ಆಗ್ತದೆ. ಅಂತಹ ಯಾವುದೇ ಸಮಸ್ಯೆ ಇದ್ದರೆ ನೀವು ಈ ಮನೆ ಮದ್ದನ್ನು ಉಪಯೋಗಿಸೋದ್ರಿಂದ ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದ್ರ ಜೊತೆಯಲ್ಲಿ ಹಲವಾರು ಜನರಿಗೆ ಕಾಲ್ಗಂಟು ನೋವು, ಕೈಗಂಟು ನೋವು ಈ ಥರ ಎಲ್ಲ ಇರ್ತದಲ್ಲ, ಅದಕ್ಕೆ ಕೂಡ ಇದು ಅತ್ಯುತ್ತಮವಾಗಿ ಕೆಲಸ ಮಾಡುವಂಥದ್ದು. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟು ಹನಿ ಅಂದರೆ ಜೇನುತುಪ್ಪ ಮತ್ತು ಅರಿಶಿನ ಬೇಕಾಗ್ತದೆ. ಹಾಗೆ ಇದ್ರ ಜೊತೆಗೆ ನಮ್ಗೆ ಹಾಲು ಕೂಡ ಬೇಕಾಗ್ತದೆ. ಇಲ್ಲಿ ನಾನು ಅರಿಶಿನವನ್ನು ಯಾಕೆ ತೊಗೊಂಡಿದ್ದೇನೆ ಅಂತ ಹೇಳಿದ್ರೆ, ಅರಿಶಿನದಲ್ಲಿ ಕೆಲವೊಂದು ಅದ್ಭುತವಾದಂತಹ ಮೆಡಿಕಲ್ ಪ್ರಾಪರ್ಟೀಸ್ ಇದೆ. ಅದೇನು ಅಂತ ಹೇಳಿದ್ರೆ, ಇದರಲ್ಲಿ ಕುರ್ಕುಮಿನ್ ಇರ್ತದೆ. ಈ ಕುರ್ಕುಮಿನ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ಇದು ಆ್ಯಂಟಿ ಇನ್ಫ್ಲಾಮೇಟರಿ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ನಿಮಗೆ ಬೆನ್ನು ನೋವು ಇರ್ಬೋದು ಅಥವಾ ಬೇರೆ ಭಾಗದಲ್ಲಿ ನೋವಿದ್ರೆ ಅದನ್ನು ಗುಣ ಆಗೋ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗೆಯೇ ಇದು ಮಸಲ್ನಲ್ಲಿ ಏನಾದರೂ ಪೇಯ್ನ್ ಇದ್ದರೆ ಅದನ್ನು ಕೂಡ ರಿಲೀವ್ ಮಾಡ್ತದೆ. ನಂತರ ಇದು ಜಾಯಿಂಟ್ನಲ್ಲಿ ಏನಾದರೂ ಪೇಯ್ನ್ ಇದ್ದರೆ ಅದನ್ನು ಕೂಡ ಇದು ರಿಲೀಫ್ ಮಾಡ್ತದೆ. ನಂತರ ಹನಿ ಅಂದರೆ ಜೇನುತುಪ್ಪವನ್ನು ತಗೊಂಡಿದ್ದೇನೆ. ಜೇನುತುಪ್ಪ ಕೂಡ ಅಷ್ಟೇ ಆ್ಯಂಟಿ ಇನ್ಫ್ಲಾಮೇಟರಿ ಆಗಿ ಕೆಲಸ ಮಾಡ್ತದೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಮಸಲ್ಸ್ನಲ್ಲಿ ಸ್ಟ್ರೆಸ್ ಇದ್ದರೆ ಅದನ್ನ ರಿಲೀಸ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಹಾಗೆಯೇ ಜೇನುತುಪ್ಪ ಇಮ್ಯುನಿಟಿ ಬೂಸ್ಟರ್ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ನಮ್ಗೆ ಯಾವುದೇ ರೀತಿಯಾದಂಥ ಪೇಯ್ನ್ ಇದ್ದರೆ ಅದು ಫಾಸ್ಟಾಗಿ ರಿಲೀಫ್ ಆಗಲಿಕ್ಕೆ ಹನಿ ಸಹಾಯ ಮಾಡ್ತದೆ. ಇಲ್ಲಿ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ ಉಪಯೋಗಿಸ್ತಾ ಇರೋದು ಹಾಲು. ಅಂದರೆ ನೀವು ಬೆಚ್ಚಗಿನ ಹಾಲನ್ನು ಇಲ್ಲಿ ಉಪಯೋಗಿಸಬೇಕು. ಈ ಹಾಲು ಕೂಡ ಅಷ್ಟೇ, ಇದರಲ್ಲಿ ಹೈ ವಿಟಮಿನ್ಸ್ ಇರ್ತದೆ. ಅಂದರೆ ವಿಟಮಿನ್ ಡಿ ಇರ್ತದೆ, ಕ್ಯಾಲ್ಶಿಯಂ ಇರ್ತದೆ ಮತ್ತು ಪ್ರೋಟೀನ್ ಇರ್ತದೆ. ಹಾಗಾಗಿ ಏನು ಮಾಡ್ತದೆ ಅಂತ ಹೇಳಿದರೆ, ನಮ್ಮ ಬೋನ್ ಹೆಲ್ತ್ಗೆ ತುಂಬ ಉಪಯೋಗ. ಅಂದರೆ ನಮ್ಮ ಬೋನನ್ನು ತುಂಬ ಸ್ಟ್ರಾಂಗ್ ಮಾಡ್ತಾ ಇರ್ತದೆ. ಹಾಗಾಗಿ ಇಲ್ಲಿ ಹಾಲನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೇನೆ. ನಂತರ ನಾನು ಇಲ್ಲಿ ಬೆಚ್ಚಗಿರುವ ಹಾಲನ್ನು ಉಪಯೋಗಿಸ್ಕೊಳ್ತಾ ಇರೋದ್ರಿಂದ ನಮ್ಮ ಮಸಲ್ಸ್ ತುಂಬ ರಿಲ್ಯಾಕ್ಸ್ ಆಗಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಇಲ್ಲಿ ನಾನು ಹಾಲನ್ನು ಕೂಡ ತಗೊಂಡಿದ್ದೇನೆ. ಈಗ ನಾವು ಈ ಮನೆ ಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಗೊಂಡು ಹೇಳ್ತೇನೆ. ನಾನು ಒಂದು ಗ್ಲಾಸ್ ಹಾಲನ್ನು ತಗೊಂಡಿದ್ದೇನೆ. ಬೆಚ್ಚಗಿನ ಹಾಲು ತಗೊಂಡಿದ್ದೇನೆ. ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಬೆಚ್ಚಗಿದ್ರೆ ಸಾಕಾಗ್ತದೆ. ಅಂದರೆ ಉಗುರು ಬೆಚ್ಚಗಂತಾರಲ್ಲ, ಅಷ್ಟಿದ್ರೆ ಸಾಕಾಗ್ತದೆ. ಈಗ ಈ ಹಾಲಿಗೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ನಾವು ಹಾಕ್ಕೊಳ್ಬೇಕು. ಒಂದು ಚಮಚದಷ್ಟು ಸಾಕಾಗ್ತದೆ. ಬಿಸಿ ಇದ್ದರೆ, ತುಂಬ ಬಿಸಿ ಇರುವಂಥ ಹಾಲಿಗೆ ನಾವು ಜೇನುತುಪ್ಪವನ್ನು ಹಾಕ್ಕೋಬಾರ್ದು. ಅದಕ್ಕಾಗಿ ಉಗುರು ಬೆಚ್ಚಗಿನ ಹಾಲನ್ನು ನಾನಿಲ್ಲಿ ಉಪಯೋಗಿಸಿದ್ದೇನೆ.
ನಂತರ ಈ ಹಾಲಿಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಬೇಕು. ನಾನೊಂದು ಚಿಕ್ಕ ಸ್ಪೂನಲ್ಲಿ ತೊಗೊಂಡಿದ್ದೇನೆ, ಹಾಗಾಗಿ ನಿಮಗೆ ಒಂದು ಚಿಟಿಕೆಗಿಂತಲೂ ಸ್ವಲ್ಪ ಜಾಸ್ತಿ ಅಂತೇಳಿ ಕಾಣಿಸ್ತದೆ, ಬಟ್ ಇಲ್ಲಿರೋದು ಒಂದು ಚಿಟಿಕೆ ಅಷ್ಟೇ. ಇದನ್ನೀಗ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಹಾಲಿನ ಜೊತೆಗೆ ಈ ಅರಿಶಿನ ಪುಡಿ ಇರ್ಬೋದು, ಹಾಗೆಯೇ ಹನಿ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಹಾಗೆ ಚೆನ್ನಾಗಿ ಕಲಕ್ಕೊಳ್ಳಿ ಇದನ್ನ. ನೋಡಿ, ಬೆನ್ನು ನೋವಿಗೆ Mane Maddu ತಯಾರಾಗಿದೆ. ಕೇವಲ ಬೆನ್ನು ನೋವು ಮಾತ್ರ ಅಲ್ಲ, ನಿಮ್ಮ ಜಾಯಿಂಟ್ ಪೇನ್ಸ್ ಏನಾದರೂ ಇದ್ದರೆ ಅದಕ್ಕೆ ಕೂಡ ಇದು ಉಪಯೋಗ ಆಗುತ್ತೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ರಾತ್ರಿ ಮಲಗೋಕ್ಕಿಂತಲೂ ಮೊದಲು ಒಂದು ಅರ್ಧ ಮುಕ್ಕಾಲು ಗಂಟೆಗಿಂತಲೂ ಮೊದಲು ಇದನ್ನು ಮಾಡಿಕೊಂಡು ಕುಡಿದು ನಂತರ ಮಲ್ಕೊಳ್ಳಿ. ನಿಮ್ಮ ನಿದ್ದೆನೂ ತುಂಬ ಚೆನ್ನಾಗಿ ಬರ್ತದೆ. ಯಾಕಂದರೆ ನೀವು ಹಾಲನ್ನು ಕುಡಿಯೋದ್ರಿಂದ ನಿದ್ದೆಗೆ ತುಂಬ ಉಪಯುಕ್ತ ಹಾಲು, ಹಾಗಾಗಿ ನಿದ್ದೆ ಕೂಡ ಚೆನ್ನಾಗಿ ಬರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಈ ಜಾಯಿಂಟ್ ಪೇನ್ಸ್ ಈ ಥರ ಏನಿದ್ದು ಸಮಸ್ಯೆ ಇದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗ್ತದೆ. ನಾನು ಇವಾಗಲೇ ಹೇಳ್ತಾ ಇದ್ದೇನೆ, ಇದು ತಕ್ಷಣ ಗುಣ ಆಗಲ್ಲ, ನಿಮಗೆ ಕೆಲ ದಿನಗಳಲ್ಲಿ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಈ ಕಾಲು ಗಂಟು ನೋವಿದ್ರೆ ನೀವು ಭಾಳ ವರ್ಷಗಳಿಂದ ಒದ್ದಾಡ್ತಾನೆ ಇರ್ತೀರ, ಅಂತಹ ಸಮಸ್ಯೆ ಕೆಲವೇ ದಿನಗಳಲ್ಲಿ ನಿವಾರಣೆ ಆಗ್ತದೆ. ಹಾಗೆ ಬೆನ್ನು ನೋವು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರ್ತದೆ. ಇವಾಗ ನಿಮಗೆ ಸ್ಲಿಪ್ ಡಿಸ್ಕ್ ಸಮಸ್ಯೆ ಇದ್ದರೂ ಕೂಡ ನೀವು ಮೆಡಿಸಿನ್ ಏನು ಮಾಡ್ತಾ ಇದ್ದೀರೋ ಅದನ್ನ ಕಂಟಿನ್ಯೂ ಮಾಡ್ಬೋದು. ಅದ್ರ ಜೊತೆಗೆ ಸಪೋರ್ಟಾಗಿ ನೀವು ಈ ಒಂದು ಮನೆ ಮದ್ದನ್ನು ಮಾಡ್ಬೋದು. ಅದು ಬಿಟ್ಟು ಬೇರೆ ರೀತಿಯಲ್ಲಿ ನಾವು ಏನಾದರೂ ವೆಯ್ಟ್ ಎತ್ತುವಾಗ ಬೆನ್ನು ನೋವು ಬಂದರೆ, ಆ ಥರದ ಏನಾದರೂ ಸಮಸ್ಯೆ ಬಂದರೆ ನೀವು ಇದನ್ನೇ ಉಪಯೋಗಿಸಿದ್ರೆ ಸಾಕು, ನಿಮಗೆ ತಕ್ಷಣವಾಗಿ ಈ ಬೆನ್ನು ನೋವು ಸಮಸ್ಯೆ ನಿವಾರಣೆ ಆಗ್ತದೆ. ಇದು ಆಯುರ್ವೇದಿಕ್ ಗ್ರಂಥಗಳಲ್ಲಿ ಸಾಮಾನ್ಯವಾಗಿ ನಿಮಗೆ ಸಿಗುವಂತಹ ಸಿಂಪಲ್ ಆದಂತಹ Mane Maddu ಈ ಬೆನ್ನು ನೋವು ಮತ್ತು ಜಾಯಿಂಟ್ ಪೇನಿಗೆ. ಅದನ್ನೇ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.